ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಈ ವಿಡಿಯೋದಲ್ಲಿ boat ನೆಕ್ ಬ್ಲೌಸ್ ಕೊಟ್ಟು boat neck boat neck blouse front normal back boat neck ಅಂದಾಗ ಅದನ್ನು stitch ಮಾಡಿಬಿಡ್ಬೋದು. ಈಗ ನಾನು ಇದನ್ನು stitch ಮಾಡಿದ್ದೀನಿ. ಬ್ಯಾಕು ಬೋಟ್ ನೆಕ್ಕು ಅಂದರೆ ಅವ್ರು ತುಂಬ ಬ್ರಾಡ್ ಇಟ್ಕೊತಾರೆ. Back boat neck front normal already stitch ಮಾಡಿ ಒಂದು ಇಟ್ಟಿದ್ದೀನಿ. ಈಗ ಇನ್ನೊಂದನ್ನು ಕಟಿಂಗ್ ಮಾಡ್ತಾ ಇದ್ದೀನಿ. ಆದರೆ ಇದು ಬಂದು ಫ್ರಂಟು ನಾರ್ಮಲ್ಲು ನಾರ್ಮಲ್ಲೇ boat ನೆಕ್ ಕೊಟ್ಟು ನಾರ್ಮಲ್ ಯಾವ ರೀತಿ stitch ಮಾಡಿ ಅಂದಾಗ ಯಾವ ರೀತಿ stitch ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಆಲ್ರೆಡಿ ನಾನು ತೋಳು ಕಟಿಂಗ್ ಮಾಡಿಬಿಟ್ಟೆ, ಆಮೇಲೆ ತೋರ್ಸೋಣ ಅಂದ್ಬಿಟ್ಟು ಇಲ್ಲಿ ಏನಿಲ್ಲ, ಹತ್ತು ಇಂಚು ಸ್ಲೀವ್ ಇತ್ತು, ಸ್ಲೀವ್ ಕಟ್ ಮಾಡಿ ಎತ್ತಿಟ್ಟಿದ್ದೀನಿ ನಾನು. ತೋಳಿಂದ ಏನಿಲ್ಲ, ತೋಳು ನಾರ್ಮಲ್ ಏನಿರುತ್ತೋ ಉದ್ದ ತೆಗೆದುಕೊಳ್ಳಿ, ಒಂದು ಇಂಚ್ ಎಕ್ಸ್ಟ್ರಾ ತೆಗೆದುಕೊಂಡು ಮೂರುವರೆ ಇಂಚು ಡೌನಿಂಗ್ ತೆಗೆದುಕೊಂಡು ನಾವು ಇದು ಮಾಡೋಣ. ಈಗ ಇಲ್ಲಿ ನಾನು ಬ್ಲೌಸಲ್ಲಿ ಅಳತೆ ತಗೊಂಡು ಯಾವ ರೀತಿ ಕಟಿಂಗ್ ಮಾಡೋದು ಅಂತ ತೋರಿಸ್ತೀನಿ. ಎದೆ ಸುತ್ತ ಅಳತೆ ಫಸ್ಟು ನಾವು ರಿಂಗ್ ಕಡೆಯಿಂದ ತೆಗೆದುಕೊಂಬ ಉಕ್ಸ್ ಕಡೆಯಿಂದ ತೆಗೆದುಕೊಂಬೇಡಿ, ರಿಂಗ್ ಕಡೆಯಿಂದ ತೆಗೆದುಕೊಳ್ಳೋಣ. ಇಲ್ಲಿ ತಗೊಂತ ತಗೊತಾ ಇದ್ದೀನಿ ನಾನಿಲ್ಲಿ ನೋಡಿ, ಇಲ್ಲಿ ಹತ್ತೂವರೆ ಇದೆ ಫ್ರೆಂಡ್ಸ್, ಹತ್ತೂವರೆ ಇದೆ. ಎದೆ ಸುತ್ತಳತೆ ಬಂದು ಹತ್ತೂವರೆ ಇದೆ. ನಾನಿಲ್ಲಿ ಹತ್ತು ಇಂಚನ್ನು ಇಟ್ಕೊತಾ ಇದ್ದೀನಿ, ಹಾಫ್ ಇಂಚ್ ಕಡಿಮೆ ಮಾಡ್ತಾ ಇದ್ದೀನಿ ಬ್ಯಾಕಲ್ಲಿ. ಹತ್ತು ಇಂಚ್ಗೆ ಒಂದು ಲೈನನ್ನು ಹಾಕೊಂಡಿದ್ದೀನಿ. ಬ್ಲೌಸ್ ಉದ್ದವನ್ನು ನೋಡ್ಕೊಳ್ಳೋಣ. ನಾರ್ಮಲ್ stitch ಮಾಡಿ ಅಂದಾಗ ಇದೆಲ್ಲ ನೆಕ್ಕು ಶೋಲ್ಡರ್ ಎಲ್ಲ ತುಂಬ ಜಾಸ್ತಿ ತೊಗೊಂಡ್ಬಿಟ್ಟಿರ್ತಾರೆ. ಅದನ್ನೆಲ್ಲ ನಾವು ಕಡಿಮೆ ನಾರ್ಮಲ್ ಹತ್ತೂವರೆ ಎದೆ ಸುತ್ತಳತೆಗೆ ಫಾರ್ಟಿ ಟೂ ಎದೆ ಸುತ್ತಳತೆ, ಅದಕ್ಕೆ ಯಾವ ರೀತಿ ಅಳತೆ ತೊಗೊಬೇಕು ಅನ್ನೋದನ್ನು ನಾವು ತೆಗೆದುಕೊಳ್ಳೋಣ. ಬ್ಲೌಸ್ ಲೆಂತ್ ಬಂದು ಹದಿನಾಲ್ಕೂವರೆ ಹತ್ತತ್ರ ಹದಿನಾಲ್ಕು ಮುಕ್ಕಾಲು ಐತೆ, ಹದಿನೈದು ಮುಕ್ಕಾಲನ್ನ ತಗೊಂತೀನಿ. ಒಂದು ಇಂಚ್ ಎಕ್ಸ್ಟ್ರಾ ತೆಗೆದುಕೊಂತೀನಿ. ಹದಿನೈದು ಮುಕ್ಕಾಲ್ಗೆ ನಾನಿಲ್ಲಿ ಒಂದು ಮಾರ್ಕನ್ನು ಹಾಕೊತಾ ಇದ್ದೀನಿ. ಇದನ್ನು ಒಂದು ಲೈನ್ ಎಳ್ಕೊಳ್ಳಿ, ನೀಟಾಗಿ ಒಂದು ಲೈನ್ ಹಾಕೊಳ್ಳೋಣ. ಇದಕ್ಕೆಲ್ಲ ನೆಕ್ಕು ಶೋಲ್ಡರ್ ಎಷ್ಟು ತಗೊಬೇಕು ಅಂದ್ರೆ, ನೆಕ್ಕು ಶೋಲ್ಡರ್ ಈಗ ಬ್ಲೌಸ್ ಉದ್ದವನ್ನ ತೆಗೆದುಕೊಂಡಿದ್ದೀವಿ. ಹದಿನಾಲ್ಕು ಮುಕ್ಕಾಲಿತ್ತು, ಹದಿನೈದು ಮುಕ್ಕಾಲನ್ನ ತೆಗೆದುಕೊಂಡಿದ್ದೀನಿ. ಎದೆ ಸುತ್ತಳತೆ ಹತ್ತುವರೆ ಇತ್ತು, ಹತ್ತು ಇಂಚನ್ನ ತೆಗೆದುಕೊಂಡಿದ್ದೀನಿ. ಎರಡು ಇಂಚು ಮಾರ್ಜಿನ್ಗೋಸ್ಕರ, ಇದು ಎರಡು ಇಂಚು ಎರಡು ಇಂಚು ಮಾರ್ಜಿನ್ಗೋಸ್ಕರ ತೆಗೆದುಕೊಂಡಿದ್ದೀನಿ. ಮತ್ತೆ ಈಗ ನೆಕ್ಕು ಮತ್ತೆ ಶೋಲ್ಡರ್ ನಾರ್ಮಲ್ ಆಗಿರೋದ್ರಿಂದ ಇವ್ರಿಗೆ ಬರೀ ಥ್ರೆಡ್ ಪೈಪಿಂಗ್ ಕೊಟ್ಟು ಡೋರಿ ಇಟ್ಟು ಬ್ರಾಡ್ ಹಾಕೊಡಿ ಅಂತ ಹೇಳಿದ್ದಾರೆ. ಹಂಗಾಗಿ ಇಲ್ಲಿ ಬಂದು ನೆಕ್ಕನ್ನು ಬಂದು ಎರಡೂವರೆ ಇಂಚಸನ್ನು ಇಲ್ಲಿ ನೀವು ಅನ್ಕೊಬೋದು ನೆಕ್ ತುಂಬ ಎರಡು ಇಂಚು ಆ ಥರ ತೆಗೆದುಕೊತಾ ಇದ್ದೆ, ಆದರೆ ನಾರ್ಮಲ್ ಆಗಿ ಎರಡೂವರೆನೇ ತೆಗೆದುಕೊತಾ ಇದ್ದೀನಿ. ಇವ್ರಿಗೆ ಜಾಸ್ತಿ ಬೇಕು, ಹಂಗಾಗಿ ಮೂರುವರೆ ಶೋಲ್ಡರನ್ನು ತೆಗೆದುಕೊತಾ ಇದ್ದೀನಿ. ಟೋಟಲ್ ಆಗಿ ಶೋಲ್ಡರು ಮತ್ತು ನೆಕ್ಕು ಸೇರಿಸಿ ಸಿಕ್ಸ್ ಆ್ಯಂಡ್ ಹಾಫನ್ನು ತೆಗೆದುಕೊಂಡಿದ್ದೀನಿ. ಇಲ್ಲೂ ಕೂಡ ಏನು ಮಾಡ್ತೀನಿ ನಾನು, ಆರೂವರೆಗೆ ಅಥವಾ ಆರು ಮುಕ್ಕಾಲ್ಗೆ ಒಂದು ಇದನ್ನು ಹಾಕ್ಕೊತಾ ಇದ್ದೀನಿ, ಲೈನನ್ನು ಹಾಕ್ಕೊತಾ ಇದ್ದೀನಿ. ಇದು ಬ್ಯಾಕ್ ಪಾರ್ಟ್ ಆಗಿರೋದ್ರಿಂದ ಮತ್ತೆ ಮುಕ್ಕಾಲು ಇಂಚ್ಗೆ ಒಂದು ಮಾರ್ಕನ್ನು ಹಾಕೊಳ್ಳೋಣ. ಸಾರಿ, ಒಂದು ಕಾಲ್ಗೆ ಒಂದು ಮಾರ್ಕ್ ಹಾಕ್ಕೊಂಡು ನೀಟಾಗಿ ಒಂದು ಶೇಪನ್ನು ಹಾಕೊಂಬಿಡಿ.
ನೀವು ಮಾರ್ಕಿಂಗ್ ಯಾವ ರೀತಿನೇ ಹಾಕೊಳ್ಳಿ, ಕಟಿಂಗ್ ಮಾಡ್ಬೇಕಾದ್ರೆ ನೀಟಾಗಿ ಮಾಡ್ಕೊಳ್ಳಿ. ಇದಕ್ಕೆ ನಾನು ಬ್ಯಾಕನ್ನು ಬ್ಯಾಕ್ ಡೀಪ್ ಬಂದು ಅವ್ರು ತುಂಬ ಡೀಪ್ ಇಟ್ಟಿದ್ದಾರೆ ಫ್ರೆಂಡ್ಸ್. ಕೆಳಗಡೆಯಿಂದ ಅಳತೆ ತಗೊತೀನಿ, ಇಷ್ಟೇ ಇರೋದು ಅವ್ರದ್ದು. ಏನು ಇದೆಯೋ ಅದು ಸೆಂಟರಲ್ಲಿ ಹಾಫ್ ಇಂಚ್ ಬಿಟ್ಬಿಡೋಣ. ಹಾಫ್ ಇಂಚ್ ಕೆಳಗಡೆ ಬಿಟ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಮತ್ತೆ ಇಲ್ಲಿ ಮಾರ್ಕ್ ಹಾಕಿ ಅಲ್ಲಿಂದ ಹಾಫ್ ಇಂಚ್ ಮೇಲ್ಗಡೆಗೆ ಹಾಕೊಂತಾ ಇದ್ದೀನಿ. ಯಾಕಂದ್ರೆ ನಾವು ಇಲ್ಲಿ ಕಟ್ ಮಾಡಿದ್ರೆ ಥ್ರೆಡ್ ಪೈಪಿಂಗ್ ಎಲ್ಲ ಕೊಡೋದಕ್ಕೆ ಇಲ್ಲಿ ಕೊಡ್ತೀವಿ. ಹಂಗಾಗಿ ನಾನು ಇಲ್ಲಿ ಒಂದು ಮಾರ್ಕನ್ನು ಹಾಕೊಂತಾ ಇದ್ದೀನಿ. ಇಲ್ಲಿ ಬಂದು ನಾನು ಇಲ್ಲಿ ಎರಡೂವರೆ ತೆಗೆದುಕೊಂಡಿರೋದ್ರಿಂದ ಇಲ್ಲಿ ಮೂರುವರೆಯನ್ನ ತೆಗೆದುಕೊಂತೀನಿ. ಯಾಕಂದ್ರೆ ಇದನ್ನ ನಾವು ಆರೂವರೆ ತೆಗೆದುಕೊಂಡಿದ್ದೀವಿ, ಹಂಗಾಗಿ ಮೂರುವರೆಗೆ ಒಂದು ಮಾರ್ಕ್ ಹಾಕ್ತೀನಿ. ಇವರು ತುಂಬಾ ಬ್ರಾಡ್ ಇಟ್ಕೊಂತಾರೆ, ಒಂದ್ ಇಂಚ್ ವೇರಿಯೇಷನ್ ಇರಲಿ, ಇಲ್ಲಿಂದ ಇಲ್ಲಿಗೆ ಒಂದು ಇಂಚು ವೇರಿಯೇಷನ್ ಇರಲಿ. ಈಗ ಇದನ್ನ ನಾನು ಒಂದು ಮಾರ್ಕ್ ಹಾಕೊಂತಾ ಇದ್ದೀನಿ. ಮಾರ್ಕ್ ಹಾಕೊಂಡು ನೀಟಾಗಿ ಒಂದು ಶೇಪನ್ನು ಕೊಟ್ಕೊಂಬಿಡಿ, ಒಂದು ಮುಕ್ಕಾಲು ಇಂಚ್ಗೆ ಅಥವಾ ನೀವು ಒಂದು ಶೇಪ್ ನೀಟಾಗಿ ಕೊಟ್ಕೊಳ್ಳಿ. ನಿಮ್ಗೆ ಅಕಸ್ಮಾತ್ ಇಲ್ಲಿ ಒಂದು ಸ್ವಲ್ಪ ಇದು ಅನಿಸ್ತು ಅಂದರೆ ಒಂದು ಸ್ವಲ್ಪ ಒಳಗಡೆ ಈ ಥರ ಒಂದು ಸ್ವಲ್ಪ ಒಳಗಡೆ ಕೊಟ್ಕೊತೀನಿ. ಮತ್ತು ಇದನ್ನು ಒಂದು ಸ್ವಲ್ಪ ಒಳಗಡೆಗೆ ಇದನ್ನು ನೀಟಾಗಿ ಕಟ್ ಮಾಡಿ ಒಂದು ಸ್ವಲ್ಪ ಎರಡನ್ನೂ ಕೂಡ ಮ್ಯಾನೇಜ್ ಮಾಡ್ಕೊಳ್ಳಿ. ಇಲ್ಲಿ ಯಾವುದೇ ಸ್ಲೋಪ್ ಆ ಥರ ಏನು ತೆಗಿತಾ ಇಲ್ಲ ನಾನು, ನೀಟಾಗಿ ಕಟ್ ಮಾಡ್ಕೊಂಬಿಡೋಣ. ಈಗ ನಾವು ಬ್ಯಾಕ್ ಪಾರ್ಟನ್ನು ಕಟ್ ಮಾಡಿಕೊಂಡು ಈಗ ಇದನ್ನಿಟ್ಟು ಥ್ರೆಡ್ ಪೈಪಿಂಗ್ ಏನಾದರೂ ಕೊಟ್ಕೋಬೇಕು ಅಂದರೆ ನೀವು ಮುಂಚೆನೇ ಕಟ್ ಮಾಡ್ಕೊಬೇಕಾಗತ್ತೆ. ಈಗ ನಾನು ಸ್ವಲ್ಪ ಒಳಗಡೆಗೆ ಅಂದರೆ ಇದನ್ನು ನೀವೇನು ಮಾಡ್ಬೋದು, ಈ ಏನು ಶೋಲ್ಡರ್ ಇರುತ್ತೆ ಇದನ್ನು ಸ್ವಲ್ಪ ಒಳಗಡೆಗೆ ಹಿಂಗೆ ಮಾಡ್ಕೊಳ್ಳಿ ಇಷ್ಟು. ಮತ್ತು ಇದನ್ನು ಒಂದು ಸ್ವಲ್ಪ ಇಲ್ಲೇನು ಕಟ್ ಮಾಡಿದ್ದೀನಿ ಅಷ್ಟನ್ನು ನಾವಿಲ್ಲಿ ಒಳಗಡೆಗೆ ತೆಗೆದುಕೊಂಡು ನೋಡಿ ಈ ಥರ ಕಟ್ ಮಾಡ್ಕೊಳ್ಳಿ. ನಮ್ಗೆ ಏನು ಬೇಕಾಗಿತ್ತೋ ನೋಡಿ ಬ್ರಾಡಾಗಿ ಡೀಪಾಗಿ ಸಿಗುತ್ತೆ. ಇದು ನೀವು ಶೋಲ್ಡ್ ಡೋರಿ ಇಟ್ಕೊಬೇಕು ಅಂತಾನೆ ಏನಿಲ್ಲ, ಡೋರಿ ಇಟ್ಕೊಂಡಿಲ್ಲ ಅಂದ್ರೂ ಕರೆಕ್ಟಾಗಿ ಕೂರುತ್ತೆ. ಯಾಕಂದ್ರೆ ನಾನು ಸ್ವಲ್ಪ ಕಡಿಮೆನೇ ಮಾಡಿದ್ದೀನಿ, ಎರಡೂವರೆಗಿಂತ ಎರಡು ಇಂಚ್ಗೆ ಬಂದಿದ್ದೀನಿ. ನೆಕ್ಕನ್ನು ಅಗಲ ಇಲ್ಲೇನು ಕಟ್ ಮಾಡಿದ್ದೀನಿ ತೋರಿಸ್ತಾ ಇದ್ದೀನಿ ನೋಡಿ, ಟೂ ಇಂಚಸ್ ಎರಡು ಕಾಲು ಎರಡು ಇಂಚು ಒನ್ ಪಾಯಿಂಟ್ಗೆ ಬಂದಿದ್ದೀನಿ ಅಷ್ಟೇ ಬಂದಿರೋದ್ರಿಂದ ಆರಾಮಾಗಿ ನೀವು ಇಟ್ಕೊಬೋದು. ಈಗ ನಾವು ಫ್ರಂಟ್ ಪಾರ್ಟನ್ನು ಕಟ್ ಮಾಡ್ಕೊಳ್ಳೋಣ. ಫ್ರಂಟ್ ಪಾರ್ಟ್ ಕಟಿಂಗ್ ಮಾಡೋಕ್ಕೆ ಒಂದು ಸ್ವಲ್ಪ ಬಟ್ಟೆ ಎಕ್ಸ್ಟ್ರಾ ಅಂದರೆ ಏನು ಎದೆ ಸುತ್ತಳತೆ ಇರುತ್ತೋ ಅದಕ್ಕೆ ಹಾಫ್ ಇಂಚ್ ಸೇರಿಸ್ಕೊಬೇಕಾಗತ್ತೆ. ಇರೋದಕ್ಕೆ ಹಾಫ್ ಇಂಚ್ ಸೇರಿಸ್ಕೊಬೇಕು. ಬ್ಯಾಕ್ ಪಾರ್ಟಲ್ಲಿ ಏನು ಮಾಡ್ತೀವಿ, ಅಳತೆಗಿಂತ ಹಾಫ್ ಇಂಚ್ ಕಡಿಮೆ ಮಾಡ್ತೀವಿ. ಇಲ್ಲಿ ಅಳತೆಗಿಂತ ಹಾಫ್ ಇಂಚ್ ಜಾಸ್ತಿ ಮಾಡ್ತಾ ಇದ್ದೀವಿ. ಫ್ರಂಟ್ ಪಾರ್ಟಲ್ಲಿ ಆ ರೀತಿ ಮಾಡ್ಕೊತೀವಿ ನಾವು. ನೀಟಾಗಿ ಇಟ್ಕೊತಾ ಇದ್ದೀನಿ ಇಲ್ಲಿ.
ಬ್ಲೌಸಿನ ಉದ್ದ ಬಂದು ಹದಿನಾಲ್ಕು ಮುಕ್ಕಾಲಿದೆ. ನಿಮ್ಗೆ ಅಕಸ್ಮಾತ್ ಕೆಲವೊಂದ್ಸಲ ಏನಾಗ್ಬಿಡುತ್ತೆ ಅಂದರೆ, ಕೆಲವೊಂದು ಫ್ರಂಟಲ್ಲಿ ತುಂಬಾನೇ ತುಂಡ ಆ ಥರ ಎಲ್ಲ ಇರುತ್ತೆ, ಬ್ಲೌಸ್ ಲೆಂತ್ ಕಡಿಮೆ ಇರುತ್ತೆ. ನೀವು ಏನು ಲೋಯರ್ ಚೆಸ್ಟ್ ಇರುತ್ತೆ, ಈ ಪಾರ್ಟ್ ಇರುತ್ತೆ, ಈ ಪಾರ್ಟ್ ಬೆಲ್ಟ್ ಪಟ್ಟಿಯಿಂದ ಮೇಲ್ಗಡೆ ಇರುತ್ತೆ, ಇದನ್ನ ತೆಗೆದುಕೊಳ್ಳಿ. ಅವಾಗೇನಾಗುತ್ತೆ, ಬ್ಲೌಸ್ ಕಡಿಮೆನೇ ಇಟ್ಕೊಂತಿರ್ತಾರೆ ಕೆಲವರು ಲೆಂತು ಬ್ಯಾಕಲ್ಲಿ, ಫ್ರಂಟಲ್ಲಿ ಮಾತ್ರ ನೀಟಾಗಿ ಕೂರೋ ಥರ ಇರುತ್ತೆ. ಹಂಗಾಗಿ ನಾನಿಲ್ಲಿ ಫ್ರಂಟಲ್ಲೇ ನಾನೇನು ಮಾಡ್ತೀನಿ, ಅಳತೆ ತೆಗೆದುಕೊತಾ ಇದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು ನಾವು ಹದಿಮೂರುವರೆ ಇದೆ, ಹದಿಮೂರುವರೆ ಇದೆ ಲೋಯರ್ ಚೆಸ್ಟ್ ಬಂದು ಹದಿಮೂರುವರೆ ಇದೆ. ಬೆಲ್ಟ್ ಪಟ್ಟಿ ಮೇಲೆ ನಾನು ಹದಿಮೂರುವರೆ ಪ್ಲಸ್ ಒಂದು ಇಂಚು ಹದಿನಾಲ್ಕುವರೆಗೆ ನಾನಿಲ್ಲಿ ಒಂದು ಮಾರ್ಕನ್ನು ಹಾಕೊತಾ ಇದ್ದೀನಿ. ಆಮೇಲೆ ಮೂರು ಇಂಚು ಎಕ್ಸ್ಟ್ರಾ ತೆಗೆದುಕೊಬೇಕಾಗುತ್ತೆ ಬೆಲ್ಟ್ ಪಟ್ಟಿಗೆ ಅಂದ್ಬಿಟ್ಟು. ನೋಡಿ, ಇಷ್ಟು ನಮಗೆ ಈಗ ಬ್ಲೌಸ್ ಲೆಂತ್ ಬೇಕು. ಹದಿನಾ ಹದಿನಾಲ್ಕು ಮುಕ್ಕಾಲಿತ್ತು, ಇಲ್ಲಿ ನೋಡ್ತಾ ಇರ್ಬೋದು ಹದಿನೇಳುವರೆ ಇದೆ. ಅಂದರೆ ನಮಗೆ ಹದಿನಾಲ್ಕೂವರೆ, ಹದಿನೈದುವರೆ, ಹದಿನಾರುವರೆ, ಹದಿನೇಳುವರೆ ಅಂದರೆ ಹದಿನೈದಕ್ಕೆ ಅಂದ್ರೂ ಮೂರು ಇಂಚ್ ಎಕ್ಸ್ಟ್ರಾ ಆಯಿತು. ಇವ್ರದ್ದು ಲೆಂತ್ ಬಂದು ಮೂರು ಇಂಚ್ ಎಕ್ಸ್ಟ್ರಾ ಇದೆ ಬ್ಲೌಸಿನ ಲೆಂತ್. ಹಂಗೆ ಎರಡೂವರೆ, ಕೆಲವೊಂದ್ಸಲ ಎರಡೂವರೆ ಇಟ್ಕೊತೀವಿ, ಅವಾಗ ಲೆಂತ್ ಕಡಿಮೆ ಆಗೋ ಚಾನ್ಸಸ್ ಇರುತ್ತೆ. ಈಗ ಬ್ಲೌಸ್ ಉದ್ದ ಆಯಿತು. ಬೆಲ್ಟ್ ಪಟ್ಟಿ ಬಂದು ನಾನಿಲ್ಲಿ ಮೂರುವರೆ ಇಂಚ್ಗೆ ಅಥವಾ ನಾಲ್ಕು ಇಂಚ್ಗೆ ಮೂರು ಮುಕ್ಕಾಲ್ವರೆಗೂ ನಾನು ಏನು ಮಾಡ್ತೀನಿ, ಒಂದು ಶೇಪನ್ನು ನೀಟಾಗಿ ಕೊಟ್ಕೊಂಬಿಡಿ. ಸೆಂಟ್ರಲ್ ಅಷ್ಟೇ ಒಂದು ಎರಡೂವರೆ ಇಂಚು ಅಷ್ಟು ನೋಡ್ಕೊಳ್ಳಿ, ಸಾಕಾಗುತ್ತೆ. ಇಲ್ಲಿ ಒಂದು ಮೂರು ಇಂಚು. ಎದೆ ಸುತ್ತಳತೆ ಬಂದು ಹತ್ತೂವರೆ, ಹತ್ತೂವರೆ ಇರೋದಕ್ಕೆ ನಾನು ಹಾಫ್ ಇಂಚ್ ಸೇರಿಸ್ಕೊಂಡು ಹನ್ನೊಂದು ಇಂಚ್ಗೆ ಹಾಕ್ತಾ ಇದ್ದೀನಿ ಮಾರ್ಕು. ಸೇರಿಸ್ಕೊಬೇಕು, ಇಲ್ಲಾಂದ್ರೆ ಏನಾಗುತ್ತೆ ಟೈಟ್ ಆಗೋ ಚಾನ್ಸಸ್ ಇರುತ್ತೆ. ನೋಡಿ ಇಲ್ಲಿ ಈಗ ಬ್ಲೌಸ್ ಏನು ಚೆಸ್ಟ್ ಬೇಕಾಗಿತ್ತು ಅದು ರೆಡಿ ಆಯಿತು. Plus two inches blouse length, belt ಪಟ್ಟಿ ಇಷ್ಟು ಕೂಡ ಆಯಿತು. ಯಾವಾಗ ಮಾರ್ಕಿಂಗ್ ಏನು ಹಾಕಿರ್ತೀವಿ ಅದರ ಮೇಲ್ಗಡೆನೆ ನಾವು ಕಟಿಂಗನ್ನು ಮಾಡ್ಕೊಬೇಕಾಗತ್ತೆ. ಲೆಂತ್ ಬಂದು ಇದು ಫ್ರಂಟ್ ಡೀಪ್ ಬಂದು ಸೆವೆನ್ ಇಂಚಸ್ ಇಟ್ಕೊತಾ ಇದ್ದೀನಿ. ಇದು ಒಂದು ಲೈನ್ ಹಾಕೊಳ್ಳಿ. ಇಲ್ಲಿ ಬಂದು ನಾನು ಟೂ ಅಂಡ್ ಹಾಫ್ ಅನ್ನೇ ಇಟ್ಕೊತಾ ಇದ್ದೀನಿ. ಇಲ್ಲಿ ಬಂದು ನೀವು ಒಂದು ಹಾಫ್ ಇಂಚ್ ಎಕ್ಸ್ಟ್ರಾ ತೆಗೆದುಕೊಬೋದು, ಎರಡೂವರೆ. ಇಲ್ಲಿ ಮೂರು ಇಂಚ್ ತಗೊಂತಾ ಇದ್ದೀನಿ. ಆದರೆ ಸ್ವಲ್ಪ ಈ ಈ ಸೈಡಲ್ಲಿ ಬ್ರಾಡನ್ನ ಕೊಟ್ಕೊತಾ ಇದ್ದೀನಿ, ಹಾಫ್ ಇಂಚ್, ತುಂಬ ಅಲ್ಲ, ಹಾಫ್ ಇಂಚ್. ನೋಡಿ ಈ ರೀತಿ ಒಂದು ಶೇಪನ್ನು ಕೊಟ್ಕೊಂಡ್ಬಿಡೋಣ. ಇಲ್ಲಿ ಒಂದು ಸ್ವಲ್ಪ ಬ್ರಾಡ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಬಂದು ಮೂರುವರೆ, ಬ್ಯಾಕಲ್ಲಿ ಏನು ತೆಗೆದುಕೊಂಡಿದ್ವೋ ಅದೇನೆ. ಅಕಸ್ಮಾತ್ ನಿಮ್ಗೆ ಗೊತ್ತಾಗ್ಲಿಲ್ಲ ಅಂದ್ರೆ ಬ್ಯಾಕ್ ಪಾರ್ಟಲ್ಲಿ ಎಷ್ಟೈತೆ ಶೋಲ್ಡರ್ ಸೇಮ್ ತಗೊಬೇಕಾಗತ್ತೆ. ನೀವು ಫ್ರಂಟ್ ಬ್ಯಾಕಲ್ಲಿ ಏನು ಕಟ್ ಮಾಡ್ಕೊಂಡಿರ್ತೀರಾ ಅದನ್ನೇ ಇಟ್ಕೊಂಡ್ಬೇಕಾದ್ರೆ ನೀವು ಇಲ್ಲಿ ಮಾರ್ಕ್ ಹಾಕೊಬೋದು. ನೋಡಿ ಇಲ್ಲಿಗೆ ಮಾರ್ಕ್ ಹಾಕೊಂಡಿದ್ದೀನಿ. ಆಲ್ಮೋಸ್ಟ್ ಮೂರುವರೆನೇ ಬರುತ್ತೆ, ಯಾಕಂದ್ರೆ ನಾವು ಇಲ್ಲಿ ನೆಕ್ಕಲ್ಲಿ ಕಡಿಮೆ ಮಾಡ್ಕೊಂಡು ಅಲ್ಲಿ ಮಾಡ್ಕೊಂಡು ಮ್ಯಾನೇಜ್ ಮಾಡಿದ್ದೀವಿ. ಹಂಗಾಗಿ ಮೂರುವರೆ ಇದೆ ಇದು, ಮೂರುವರೆ. ಇಲ್ಲಿ ಬಂದು ಆರ್ಮೋಲ್ ಬಂದು ಸಿಕ್ಸ್ ಅಂಡ್ ಹಾಫು, ಬ್ಯಾಕಲ್ಲೂ ಅಷ್ಟೇ ತಗೊಂಡಿದ್ದೆ, ಫ್ರಂಟಲ್ಲೂ ಅಷ್ಟೇ ತಗೊತಾ ಇದ್ದೀನಿ, ಯಾವುದೇ ಚೇಂಜಸ್ ಇಲ್ಲ. ಇದನ್ನು ಒಂದು ಮಾರ್ಕ್ ಹಾಕ್ಕೊಳ್ಳಿ.
ಈಗ ನಾವು ನಾರ್ಮಲ್ ಆಗಿ ಏನು ಮಾರ್ಕಿಂಗ್ ಹಾಕ್ತೀವಿ ಆ ಥರ ಹಾಕೊಂಬಿಡೋಣ. ಅಂದರೆ ಮುಕ್ಕಾಲು ಇಂಚ್ಗೊಂದು ಮಾರ್ಕ್ ಹಾಕೊಂಡು ಏನು ಓಲ್ಡ್ ವಿಡಿಯೋಸ್ಗಳಲ್ಲಿ ನೋಡಿದ್ದೀರಾ ಶೇಪ್ ಹಾಕೋದನ್ನು ಸೇಮ್ ಇರುತ್ತೆ ಫ್ರೆಂಡ್ಸ್, ಯಾವುದೇ ಚೇಂಜಸ್ ಇರಲ್ಲ. ಅದೇ ಥರ ನೀಟಾಗಿ ಒಂದು ಈ ಥರನೂ ಕಟ್ ಮಾಡ್ಕೊಬೋದು. ಆದರೆ ಇಲ್ಲಿ ನಾವು ಡಾಟ್ ಹಿಡಿದಾಗ ಏನಾಗುತ್ತೆ, ಇಲ್ಲಿ ಹಿಡಿದಾಗ ಎಲ್ ಶೇಪ್ ಬಂದ್ಬಿಡುತ್ತೆ. ನಮ್ದು ಏನು ಆರ್ಮೋಲ್ ರೌಂಡಿಂಗ್ ಇರುತ್ತೆ ಅದು ಎಲ್ ಶೇಪ್ ಬರುತ್ತೆ. ಅದನ್ನು ತಪ್ಪಿಸ್ಬೇಕು ಅಂದರೆ ಆರ್ಮೋಲ್ ಈ ಥರ ಕಟ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ ನಿಮಗೆ. ಇಲ್ಲಿ ನಾನು ಒಂದು ಇಂಚ್ಗೆ ಮತ್ತು ಈ ಕಡೆ ಒಂದು ಇಂಚ್ಗೆ ಹಾಕ್ಬಿಟ್ಟು ಸೆಂಟ್ರಿಗೆ ನಾನೊಂದು ಮಾರ್ಕನ್ನು ಹಾಕೊತಾ ಇದ್ದೀನಿ. ಇಲ್ಲಿ ಬೆಲ್ಟ್ ಪಟ್ಟಿ ಬಂದು ಮೂರು ಇಂಚ್ ಒಂದು ಮಾರ್ಕ್ ಹಾಕೊತಿದ್ದೀನಿ, ಮತ್ತೆ ಮೂರು ಇಂಚ್ ಒಂದು ಮಾರ್ಕ್ ಹಾಕೊಂಡು ಹೈಟು ಕೂಡ ಮೂರು ಇಂಚ್ಗೆ ಹಾಕೊತಾ ಇದ್ದೀನಿ, ಅಂದರೆ ಮಧ್ಯಕ್ಕೆ ಈ ಥರ ಹಾಕೊಳ್ಳಿ. ಮತ್ತೆ ಇನ್ನೊಂದು ಹೇಳ್ಬೇಕು, ಇವ್ರದ್ದು ಬ್ಲೌಸಲ್ಲಿ ಬಂದು ಈ ರೀತಿ ಏನು ಪ್ರಿನ್ಸಸ್ ಕಟ್ಟಿಗೆ ಹೊಲ್ದಿರ್ತಾರೆ, ಈ ಥರ ಹೊಲ್ದಾಗ ಏನಾಗುತ್ತೆ ಅಂದರೆ ಯಾವುದೇ ಒಂದು ಏನು ಕೆಲವೊಂದ್ಸಲ ಹೇಳ್ತಿರ್ತೀರ ಅಲ್ಲಿ ಸೆಂಟರಲ್ಲಿ ಅದೇನು ಈ ಪಾಯಿಂಟ್ ಇದೆ, ಇದು ಚೂಪಾಗಿ ಇರುತ್ತೆ ಕಾಣಿಸ್ತಾ ಇರತ್ತೆ, ಒಂದೆಳೆ ಪಿನ್ ಮಾಡ್ಕೊಂಡಾಗ ಸರಿ ಕಾಣಿಸಲ್ಲ ಅಂತ ಎಲ್ಲ ಅಂತಿರ್ತೀರ. ನಾನು ಇದನ್ನು ಇನ್ನೊಂದು ಬ್ಲೌಸನ್ನು ಕೂಡ ನಾನು ಈ ಬ್ಲೌಸನ್ನು ಕೂಡ ಸೇಮ್ ಸ್ಟಿಚಿಂಗೇ ಮಾಡಿದ್ದೀನಿ ನೋಡಿ, ಈ ಥರನೇ ಮಾಡಿದ್ದೀನಿ ನೋಡಿ. ಇದನ್ನು ಕೂಡ ಸೇಮ್ ಕಟಿಂಗನ್ನು ಮಾಡ್ತಾ ಇದ್ದೀನಿ. ಹಂಗಾಗಿ ನಾವು ಹಾಫ್ ಇಂಚ್ ಏನು ತೆಗೆದುಕೊಂಡಿದ್ವಿ ಅದು ಮ್ಯಾನೇಜ್ ಆಗುತ್ತೆ. ಇಲ್ಲಿ ಬಂದು ನಾನು ಇಲ್ಲಿಂದ ಹಾಫ್ ಇಂಚ್ ಒಂದು ಮಾರ್ಕ್ ಹಾಕೊಂತೀನಿ, ಇಲ್ಲಿಂದ ಹಾಫ್ ಇಂಚ್ಗೆ ಒಂದು ಮಾರ್ಕ್ ಟೋಟಲ್ ಆಗಿ. ಈಗೇನು ಮಾಡ್ತೀನಿ ಅಂದರೆ ಒಂದು ಸ್ವಲ್ಪ ಒಂದೊಂದು ಕಾಲು ಇಂಚು ನಾನು ಇಷ್ಟನ್ನು ಮಾತ್ರ ಕಟ್ ಮಾಡ್ಕೊತೀನಿ. ಸ್ಟಿಚಿಂಗ್ ಬಂದು ಇಲ್ಲಿಗೆ ಬರೋ ಥರ ನೋಡ್ಕೊತೀನಿ, ಯಾಕಂದ್ರೆ ಈ ಥರ ಕಟ್ ಮಾಡಿದಾಗ ಆ ಥರ ಹಾಕೊಬೇಕು. ಇದೇನು ಸೆಂಟರ್ ಇದೆ ಇದನ್ನು ನೀಟಾಗಿ ಹಿಂಗೆ ತೆಗೆದುಕೊಂಡು ಹೋಗ್ತಾ ಇದ್ದೀನಿ, ಹಿಂಗೆ ಈ ಥರ ಹೋಗ್ಲಿ. ನೀವು ಈ ರೀತಿ ಕಟ್ ಮಾಡ್ತೀನಿ ಅಂದರೆ ಕೆಲವರು ಈ ಥರನೇ ಇಷ್ಟಪಡ್ತಾರೆ. ಇದನ್ನು ಬಂದು ಒಂದು ಸ್ವಲ್ಪ ಒಳಗಡೆಗೆ ಹಿಂಗೆ ಹಾಕೊತಾ ಇದ್ದೀನಿ, ಮತ್ತು ಇದನ್ನು ಅಷ್ಟೇ ಹಿಂಗೆ ಹಾಕ್ಕೊಳ್ಳಿ. ಮತ್ತು ಇದು ಅಷ್ಟೇ ಒಂದು ಸ್ವಲ್ಪ ಸ್ವಲ್ಪ ನಿಮಗೆ ಇದಾಗ್ಬೋದು, ನಾನು ಕಟ್ ಮಾಡಿ ತೋರಿಸ್ತೀನಿ. ಮತ್ತು ಇನ್ ಈ ಪಾಯಿಂಟ್ ಎಷ್ಟಿದೆಯೋ ಅದನ್ನು ತೆಗೆದುಕೊಂಡು ಹಾಫ್ ಇಂಚು ಡೌನನ್ನು ಕಟ್ ಮಾಡ್ಕೊಳ್ಳಿ. ಈ ರೀತಿ ಮಾಡೋದ್ರಿಂದ ತುಂಬ ಚೆನ್ನಾಗಿ ಫಿನಿಶಿಂಗ್ ಅನ್ನೋದು ಬರುತ್ತೆ. ಈಗ ಬೆಡ್ ಪಟ್ಟಿ ಕಟ್ ಮಾಡ್ತಾ ಇದ್ದೀನಿ ನೋಡಿ. ನಾನು ಎಕ್ಸ್ಟ್ರಾ ನನಗೆ ಕಟ್ ಮಾಡ್ಕೊಂಡಿದ್ದೀನಿ, ಯಾಕಂದರೆ ಇಲ್ಲಿ ಏನು ಶೇಪ್ ಇದೆ ಇದನ್ನು ಕಟ್ ಮಾಡೋಕ್ಕೋಸ್ಕರ ಅಷ್ಟೇ.
ಸ್ವಲ್ಪ ಶೇಪ್ ಇದು ಈ ಥರನೇ ಬರುತ್ತೆ, ಯಾಕಂದರೆ ನಮ್ಮದು ಶೇಪ್ ಹಿಂಗೆ ಬರುತ್ತೆ. ಅದು ಹೇಳ್ಬೇಕು ಅಂದರೆ ಹಿಂಗೆ ಇರಬೇಕು, ಅವಾಗಲೇ ಫಿನಿಶಿಂಗ್ ಚೆನ್ನಾಗಿ ಬರೋದು. ಇದು ನೆಕ್ಕನ್ನು ನಾನು ಆಮೇಲೆ ನೀವು ಬೇಕು ಅಂದರೆ ಈಗಲೇ ಕಟ್ ಮಾಡ್ಕೊಬೋದು, ಇಲ್ಲಾಂದರೆ ಥ್ರೆಡ್ ಪೈಪಿಂಗ್ ಹೇಳಿದ್ದಾರೆ, ಥ್ರೆಡ್ ಪೈಪಿಂಗನ್ನು ಕೊಟ್ಕೊತೀನಿ. ನೋಡಿ, ಇದು ಥ್ರೆಡ್ ಪೈಪಿಂಗ್ ಬರುತ್ತೆ ನೆಕ್ಕು. ನೀವು ಥ್ರೆಡ್ ಪೈಪಿಂಗ್ ಕೊಡ್ತೀನಿ ಅಂದರೆ ಫಸ್ಟೇ ಕಟ್ ಮಾಡ್ಕೊಂಬಿಡಿ. ಎಕ್ಸ್ಟ್ರಾ ಅಕಸ್ಮಾತ್ ಬೇಕು ಅನ್ಸಿದ್ರೆ ಮೊದಲೇ ಕಟ್ ಮಾಡ್ಕೊಂಬಿಡಿ, ಆಮೇಲೆ ಏನು ಮಾಡೋಕ್ಕಾಗಲ್ಲ, ನೆಕ್ಕನ್ನು ಜಾಸ್ತಿ ಎಲ್ಲ ಮಾಡೋಕ್ಕಾಗಲ್ಲ, ಇವ್ರು ಇಟ್ಕೊತಾರೆ. ಹಂಗಾಗಿ ನಾನು ಇಷ್ಟನ್ನು ಕಟ್ ಮಾಡ್ಕೊಂಡಿದ್ದೀನಿ. ಇದು ಈ ಪಾರ್ಟ್ ಆಯಿತು. ಈ ಪಾರ್ಟಲ್ಲಿ ಈಗ ನೋಡಿ, ಈಗ ಈ ಇಲ್ಲಿಂದ ನಾನು ಕಟ್ಟಿಂಗನ್ನು ಮಾಡಬೇಕಾಗತ್ತೆ. ನೋಡಿ, ಹಿಂಗೆ ಕಟ್ ಮಾಡ್ಕೊತಾ ಇದ್ದೀನಿ. ಒಂದ್ಸಲ ಚೆಕ್ ಮಾಡಿ, ಅಕಸ್ಮಾತ್ ನಿಮಗೆ ಭಯ ಇತ್ತು ಅಂದರೆ ಚೆಕ್ ಮಾಡ್ಬೋದು. ಈ ಪಾರ್ಟ್ ಏನಿದೆ, ಈ ಪಾರ್ಟ್ ಇಟ್ಬಿಟ್ಟು ಇಲ್ಲಿ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಚೆಕ್ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ಹಾಫ್ ಇಂಚು ನಾನು ಒಳಗಡೆಗೆ ಹಾಫ್ ಇಂಚು ಸೇರಿಸ್ತಾ ಇದ್ದೀನಿ, ತೋರಿಸ್ತೀನಿ ನೋಡಿ. ನೋಡಿ, ಇದು ಏನಿದೆ, ನಾವು ಸ್ಟಿಚಿಂಗ್ ಮಾಡಿದಾಗ ಇದು ಹಾಫ್ ಇಂಚು ಇದು ಹಾಫ್ ಇಂಚು ಸೇರಿಸಿ ನಾವು ಸ್ಟಿಚ್ ಮಾಡ್ತೀವಲ್ಲ, ನೋಡಿ ಆರ್ಮೋಲ್ ನೀಟಾಗಿ ಇದೇ ಥರ ಶೇಪು ಬರುತ್ತೆ. ಇಲ್ಲ ಅಂದರೆ ಅಷ್ಟು ಚೆನ್ನಾಗಿ ಶೇಪ್ ಇರಲ್ಲ. ನೋಡಿ, ಕರೆಕ್ಟಾಗಿ ನಾವೇನು ಇಟ್ಕೊಂಡಿದ್ದೀವಿ ನೋಡಿ, ಕ್ಲೀನಾಗಿ ಕರೆಕ್ಟಾಗಿ ಕೂರುತ್ತೆ. ಈ ರೀತಿ ಕಟಿಂಗ್ ಮಾಡ್ಕೊಳ್ಳಿ. ಈಗ ಇದಾಯಿತು, ಬೆಡ್ ಪಟ್ಟಿ ಆಯಿತು. ಈಗ ಇದೇನು ಸೇಮ್ ಪೀಸ್ ಇದೆಯೋ ಬ್ಯಾಕಲ್ಲಿ ಥ್ರೆಡ್ ಪೈಪಿಂಗ್ ಆಗಿರೋದ್ರಿಂದ ಏನಿಲ್ಲ. ಇನ್ನು ಎರಡು ಬೆಡ್ ಪಟ್ಟಿಯನ್ನು ಕಟ್ ಮಾಡಿಕೊಂಡ್ರೆ, ಒಂದು ಬೆಡ್ ಪಟ್ಟಿ ಕಟ್ ಮಾಡಿಕೊಂಡ್ರೆ ಆಯಿತು. ತೋಳಿಗೂ ಸಹ ನಾವು ಬಟ್ಟೆಯನ್ನು ಅಟ್ಯಾಚ್ ಮಾಡಬೇಕು. ಇಲ್ಲಿ ಏನಪ್ಪ ಅಂದರೆ ಒಂದು ಮೀಟರ್ ಬಟ್ಟೆಯನ್ನು ತೆಗೆದುಕೊಂಡ್ರೆ ಕೆಲವೊಂದು ಸಲ ಸಾ ಈ ಥರ ಎಲ್ಲ ನಾವು ಸ್ಟಿಚ್ ಮಾಡ್ತೀವಿ ಅಂದರೆ ಸ್ವಲ್ಪ ಶಾರ್ಟೇಜ್ ಬರುತ್ತೆ. ಈಗ ಇದೇ ಪೀಸನ್ನು ಇಟ್ಕೊಂಡು ನಾನು ಏನು ಮಾಡ್ತೀನಿ, ಇಲ್ಲಿ ಮೇಯ್ನ್ ಬಟ್ಟೆ ಇದು, ಇದನ್ನು ಕಟ್ ಮಾಡ್ಕೊತೀನಿ. ನೋಡಿದ್ರಲ್ವ ಫ್ರೆಂಡ್ಸ್, ಯಾವ ರೀತಿ ಬ್ಲೌಸ್ ಕಟ್ಟಿಂಗ್ ಮಾಡೋದು. ನಾರ್ಮಲ್ ಬ್ಲೌಸ್ ಕೊಟ್ಟು ಫ್ರಂಟಲ್ಲಿ ನಾರ್ಮಲ್ಲೇ ಇರುತ್ತೆ, ಬ್ಯಾಕಲ್ಲಿ ನಾರ್ಮಲ್ ಕೊಟ್ಟು ಪ್ರಿನ್ಸಸ್ ಕಟ್ ಥರ ಯಾವ ರೀತಿ ಕಟಿಂಗ್ ಮಾಡೋದು ಅಂತ ತೋರಿಸಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ಬೇಕು ಅಂದರೆ ನಾನು ಫ್ರಂಟ್ ಪಾರ್ಟನ್ನು ತೋರಿಸಿ ಅಂತ ಯಾರಾದರೂ ಕಮೆಂಟ್ ಮಾಡಿದ್ರೆ ಖಂಡಿತವಾಗ್ಲೂ ಫ್ರಂಟ್ ಪಾರ್ಟ್ ಮಾತ್ರನೇ ನಾನು ಸ್ಟಿಚ್ ಮಾಡೋದನ್ನು ತೋರಿಸ್ಕೊಡ್ತೀನಿ. ತುಂಬ ಚೆನ್ನಾಗಿ ಫಿಟ್ಟಿಂಗ್ ಅಂತ ಬರುತ್ತೆ ಫ್ರಂಟ್ ಪಾರ್ಟು, ಹಂಗಾಗಿ ಅಷ್ಟೇ. Thank you friends.